Welcome back to my channel. ವಿಶೇಷವಾಗಿ ಹದಿನಾರನೇ ತಾರೀಕು ಶನಿವಾರ ನಮಗೆ ಮತ್ತೆ ಅಮೃತ ಸಿದ್ಧಿಯೋಗ ದಿನ ಕೂಡಿ ಬಂದಿದೆ. ಸಾಕಷ್ಟು ಜನ ದುಡ್ಡು ಇರುವವರಾದರೆ ಒಡವೆ, ವಸ್ತ್ರಗಳು, ಬೇಕಾಗಿರುವಂಥ ಪ್ರಾಪರ್ಟೀಸು, ವೆಹಿಕಲ್ಸು, ದೊಡ್ಡ ದೊಡ್ಡ ವಸ್ತುಗಳನ್ನ ಖರೀದಿ ಮಾಡ್ತಾ ಇರ್ತಾರೆ. ಆದರೆ ಅವರವರ ಶಕ್ತಿಯ ಅನುಸಾರ ಸ್ನೇಹಿತರೆ, ಯಾವುದು ನಾವು ಮಾಡೋದಕ್ಕಾಗಲಿಲ್ಲ ಅಂದ್ರೂ ಸಣ್ಣ ಮಟ್ಟಿಗೆ ನಮ್ಮ ಮನೆಯಲ್ಲೇ ಇರುವ ವಸ್ತುಗಳು ನಮಗೆ ತುಂಬ ಜನಕ್ಕೆ ಗೊತ್ತಿರಲ್ಲ. ಆದರೆ ಆ ಪರಿಹಾರಗಳು ಮಾಡಿಕೊಂಡಾಗ ಮಾತ್ರ ಅದರ ಪ್ರಭಾವ ಗೊತ್ತಾಗುತ್ತೆ. ಖರ್ಚಿಲ್ಲದೆ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ಎರಡು ಈ ದಿನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ತುಂಬ ಜನ ನಮ್ಮ ಮನೆಯಲ್ಲಿ ದೇವ್ರ ಮನೆಯಲ್ಲಿ ದೀಪ ಹಚ್ಚುತ್ತೀವಿ, ಯಾವ ಡೈರೆಕ್ಷನ್ನಲ್ಲಿ ಇರಬೇಕು ಅಂತ ಕೂಡ ತಿಳಿಸ್ಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅದನ್ನು ಕೂಡ ಇದರಲ್ಲೇ ಶೇರ್ ಮಾಡ್ಕೊಳ್ತೀನಿ. ನಮ್ಮ ಮನೆಯ ಹೊಸ್ತಿಲು ಪೂಜೆ ಪ್ರತಿಯೊಬ್ಬರೂ ಅಂದರೆ ಶುಕ್ರವಾರ ಮಂಗಳವಾರ ನಾವು ಮಾಡ್ಕೊಳ್ತಾ ಇರ್ತೀವಿ. ಹಾಗೆ ಕ್ಲೀನಾಗಿ ತೊಳೆದು ಅರಿಶಿನ ಕುಂಕುಮ ರಂಗೋಲಿ ಎಲ್ಲ ಇಟ್ಟು ನಾವು ಹೊಸ್ತಿಲನ್ನು ಸಿಂಗಾರ ಮಾಡ್ತೀವಿ ಸ್ನೇಹಿತರೆ. ಸಾಕ್ಷಾತ್ ಲಕ್ಷ್ಮಿನೇ ಪ್ರವೇಶ ಮಾಡ್ತಾಳೆ. ಪ್ರತಿಯೊಬ್ಬರ ಮನೆ ಹತ್ರನೂ ಬಂದು ಆ ತಾಯಿ ಸಂಧ್ಯಾಕಾಲದಲ್ಲಿ ನೋಡ್ತಾಳೆ. ನಾವು ಅಲ್ಲೇ ಚಪ್ಪಲಿ ಬಿಟ್ಟಿದ್ರು, ಕಸ ಎಲ್ಲ ಹಾಗೆ ಇದ್ರೂ ಆ ತಾಯಿ ಮನೆ ಹತ್ರದಿಂದನೇ ಹೊರಗೆ ಹೋಗ್ಬಿಡ್ತಾಳೆ, ಒಳಗಡೆ ಪ್ರವೇಶ ಮಾಡಲ್ಲ. ತಾಯಿಗೆ ಇಷ್ಟವಾದ ವಸ್ತುಗಳು ನಾವು ಅಮೃತ ಸಿದ್ಧಿ ಯೋಗದ ದಿನ ಮಾಡಿಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಎಷ್ಟೇ ಕಠಿಣವಾದ ಹಣಕಾಸಿನ ಸಮಸ್ಯೆಗಳಿದ್ರೂ, ಮನೆಯಲ್ಲಿ ನೆಮ್ಮದಿ ಇಲ್ಲ, ನೆಮ್ಮದಿಯ ಜೀವನ ಬೇಕು ಅನ್ನೋರು, ಹಾಗೆ ತುಂಬ ಕಷ್ಟಪಡ್ತಾ ಇದ್ದೀವಿ ಸ್ನೇಹಿತರೆ. ಈ ಸಣ್ಣ ಪರಿಹಾರಗಳಲ್ಲಿ ಏನಿರುತ್ತೆ ಅಂತ ತುಂಬ ಜನ ಅಂದ್ಕೊಳ್ಬಹುದು. ಆ ಥರ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆಂದರೆ ಎಷ್ಟೇ ದೊಡ್ಡ ದೊಡ್ಡ ಕಷ್ಟಗಳಿದ್ರೂ ಅದಕ್ಕೆ ಸಣ್ಣ ದಾರಿನೇ ಇರೋದು. ಅಂದರೆ ಪರಿಹಾರಗಳನ್ನ ಹುಡ್ಕೊಳ್ಳೋದಕ್ಕೆ ಪರಿಹಾರಗಳು ಸಣ್ಣ ಸಣ್ಣದಾಗೇ ಇರುತ್ತೆ. ಅದನ್ನು ನಾವು ದೊಡ್ಡದಾಗಿ ಮಾಡ್ಕೊಂಡಿರ್ತೀವಿ ಅಷ್ಟೇ. ನೀವು ದಯವಿಟ್ಟು ಈ ವಿಶೇಷ ದಿನಗಳಲ್ಲಿ ತಪ್ಪದೆ ಈ ಪರಿಹಾರಗಳನ್ನ ಮಾಡಿಕೊಂಡಿದ್ದೇ ಆದರೆ ನಮ್ಮ ಏಳಿಗೆಯನ್ನು ಯಾರೂ ತಡೆಯಲಾಗಲ್ಲ ಸ್ನೇಹಿತರೆ. ಎಷ್ಟೋ ಜನ ನೋಡಿ ಅಸೂಯೆ ಪಡಬೇಕು, ಇಷ್ಟು ಮಟ್ಟಕ್ಕೆ ಬೆಳೆದಿದ್ದಾರೆ ಇವರು ಅಂತಂದ್ಬಿಟ್ಟು. ಅಷ್ಟು ವಿಶೇಷವಾಗಿ ನಮ್ಮ ಒಂದು ರಾಜಯೋಗ ಅಂತ ಏನು ಹೇಳ್ತೀವಿ, ಇವರಿಗೆ ಗಜಕೇಸರಿ ಯೋಗ ಕೂಡಿ ಬಂದಿದೆ, ಅದಕ್ಕೆ ಇವರು ಇಷ್ಟು ಚೆನ್ನಾಗಿದ್ದಾರೆ ಅಂತ ಒಬ್ಬೊಬ್ಬರನ್ನ ನಾವು ಕೇಳ್ತಾ ಇರ್ತೀವಿ. ಅದೇ ರೀತಿ ನಮಗೂ ಕೂಡ ಬರುತ್ತೆ. ತಪ್ಪದೆ ನೀವು ಹೊಸ್ತಿಲ ಹತ್ರ ಏನು ಯಥಾವತ್ತಾಗಿ ನೀವು ಪೂಜೆ ಮಾಡ್ತೀರೋ ಬಿಡ್ತೀರೋ ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಏನು ಮಾಡಲಿಲ್ಲ ಅಂದ್ರೂ ಕಲ್ಲುಪ್ಪು ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಶುದ್ಧವಾಗಿರುವಂಥ ಸ್ವಲ್ಪ ನೀರನ್ನು ಒಂದು ಲೋಟದಲ್ಲಿ ತಗೊಂಡ್ಬಿಡಿ. ಸ್ವಲ್ಪನೇ ಸ್ವಲ್ಪ, ಜಾಸ್ತಿ ತಗೊಳ್ಳೋದಕ್ಕೆ ಹೋಗಬೇಡಿ. ಒಂದು ಕಾಲು ಸ್ಪೂನಷ್ಟು, ಅದಕ್ಕಿಂತ ಕಡಿಮೆ ತಗೊಂಡ್ರೂ ಒಳ್ಳೆಯದೇ. ಕಾಲು ಸ್ಪೂನಷ್ಟು ನೀವು ಈ ಕಲ್ಲುಪ್ಪನ್ನು ತಗೊಂಡು ಜೀರಿಗೆ ಪುಡಿ ಎಲ್ರಿಗೂ ಗೊತ್ತಿರುವಂಥದ್ದೇ ಸ್ನೇಹಿತರೆ, ನಮ್ಮ ಅಡುಗೆ ಮನೆಯಲ್ಲಿ ತಪ್ಪದೇ ಇರುತ್ತೆ. ಜೀರಿಗೆ ಪುಡಿ ಇಲ್ಲ ಅಂದ್ರೂ ನೀವು ಜೀರಿಗೆನ ಪುಡಿ ಮಾಡ್ಕೊಳ್ಬಹುದು ಅಷ್ಟೇ. ಇವೆರಡು ಮಿಕ್ಸ್ ಮಾಡಿಬಿಟ್ಟು ಮನೆಯ ಹೊಸ್ತಿಲು ತೋರಿಸಿದ್ದೀನಿ. ಆ ಕಡೆ ಈ ಕಡೆ ಸ್ವಲ್ಪ ಸ್ವಲ್ಪ ನೀವು ನಿಮ್ಮ ಕೈಗೆ ಎತ್ಕೊಂಡು ಚುಮುಕಿಸಿ ಅದನ್ನು ಸ್ಪ್ರೇ ಮಾಡ್ಕೊಳ್ಳಿ. ಎಷ್ಟು ವಿಶೇಷವಾಗಿ ಆ ಸುಗಂಧಭರಿತವಾದ ವಸ್ತುಗಳು ಲಕ್ಷ್ಮೀ ದೇವರಿಗೆ ಎಷ್ಟು ಪ್ರಿಯವಾದಂಥ ವಸ್ತುಗಳು ಸ್ನೇಹಿತರೆ. ತಪ್ಪದೇ ಆ ತಾಯಿ ಬಂದು ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಈ ರೀತಿ ಒಂದು ಪರಿಹಾರ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಬಂದು, ನೀವು ದೇವ್ರ ಮನೆಯಲ್ಲಿ ದೀಪನ ಹಚ್ತೀರಾ, ಅದು ನಮಗೆ ಉತ್ತರದ ಕಡೆ ಬತ್ತಿಗಳು ಇರಬೇಕು ಸ್ನೇಹಿತರೆ. ಆ ರೀತಿ ಉತ್ತರದ ಕಡೆ ನೋಡುವ ರೀತಿಯಲ್ಲಿ ನೀವು ಬತ್ತಿನ ಇಟ್ಟು ಪೂ ದೀಪನ ಹಚ್ಚಿ. ದಕ್ಷಿಣಕ್ಕೆ ನೋಡುವ ರೀತಿಯಲ್ಲಿ ಯಾವುದೇ ಕಾರಣಕ್ಕೂ ಹಚ್ಚೋದಕ್ಕೆ ಹೋಗಬೇಡಿ. ಒಂದು ಪೂರ್ವಕ್ಕೆ ಇರಬೇಕು ಅಥವಾ ಉತ್ತರಕ್ಕೆ, ಇವೆರಡು ಡೈರೆಕ್ಷನ್ನಲ್ಲಿ ಇರುವ ರೀತಿ ನೀವು ದೀಪನ ಹಚ್ಚಿದ್ರೆ ನಿಮ್ಮ ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇರೋದಿಲ್ಲ, ಎಲ್ಲ ಕಷ್ಟಗಳನ್ನು ನೀಗೋಗುತ್ತೆ. ಒಳ್ಳೆಯ ಶುಭ ಸಂದರ್ಭಗಳು ಅನ್ನೋದು ನಮಗೆ ನಮ್ಮ ಮನೆಯಲ್ಲೂ ಕೂಡ ಶುಭ ಕಾರ್ಯಗಳು ಅನ್ನೋದು ಪ್ರತಿನಿತ್ಯ ನಡೀತಾನೆ ಇರುತ್ತೆ. ಎಲ್ಲ ಕಷ್ಟಗಳು ತೀರೋಗುವ ಒಂದು ಸಂದರ್ಭ ಕೂಡ ಒದಗಿ ಬರುತ್ತೆ ಸ್ನೇಹಿತರೆ. ಇಷ್ಟು ಸರಳವಾಗಿ ನೀವು ನಾಳೆ ಶನಿವಾರ ತಪ್ಪದೇ ಮಾಡ್ಕೊಳ್ಳಿ. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.